ಆ ಆ ನಾಲಾಯಕ್ ನನ್ನ ಮಗ ಲಕ್ಷಾಂತರ ರೂಪಾಯಿ ಹಾಳು ಮಾಡಿದ್ದು ಅಲ್ಲದೆ ತಾನು ಕಂಬಿ ಎಣ್ಸಕ್ ಹೋದ. ಮೈ ಸನ್, ಸ್ಟೇಷನ್ ಅಲ್ಲಿ ನಮ್ಮ ಹೆಸರು ಹೇಳೋಕೆ ಮುಂಚೆ ಅವನು ಸತ್ತ ಕೋಳಿ ಆಗ್ಬೇಕು. ಆ ಕೇಸು ಪೊಲೀಸ್ನವ್ರ ಪಾಲಿಗೆ ನುಂಗೋಕಾಗದೆ ಇರೋ ಪಲಾವ್ ಆಗ್ಬೇಕು. What do you say?
You are right dad.
ಕುಖ್ಯಾತ ದರೋಡೆಗಾರ, ಕೊಲೆಗಾರ, ಸ್ಮಗ್ಲರು ಆದ ತಿಮಿರನ್ ಹಿಡಿದು ನಮ್ಮ ಡಿಪಾರ್ಟ್ಮೆಂಟ್ ಗೌರವ ಹೆಚ್ಚಿದ್ದಾರೆ ಮಿಸ್ಟರ್ ಹಲಗೆ, ಹೆಡ್ ಕಾನ್ಸ್ಟೇಬಲ್. ಇವರ ಸೇವೆನ ಮೆಚ್ಚಿ ಸರ್ಕಾರ ಇವರಿಗೆ ಐವತ್ತು ಸಾವಿರ ರೂಪಾಯಿ ಬಹುಮಾನನ ನೀಡ್ತಾ ಇದೆ.
ನೀವೇನಪ್ಪ? ಸಾರಿ ಸರ್, ಐವತ್ತು ಸಾವಿರ ಐವತ್ತು ಸಾವಿರ.
Excuse me sir, Gaipuram station ಅಲ್ಲಿ ತಿಮಿರನ್ನ ಯಾರೋ ಮರ್ಡರ್ ಮಾಡಿದ್ದಾರೆ ಸರ್.
What? Station ಲಾಕಪ್ನಲ್ಲೇ murder? Shame on you and shame on our department. ರೀ ಮಿಸ್ಟರ್ ಹಲ್ಗೆ, ಮಿಸ್ಟರ್ ಹಲ್ಗೆ, ಮಿಸ್ಟರ್ ಹೇಳ್ರಿ.
ನನ್ನ ಬಹುಮಾನ ಹೊರಟೋಯ್ತಲ್ಲ ಸರ್.
ನೋ, ಕೊಟ್ಟು ಬಹುಮಾನ ಕೊಟ್ಟಿದ್ದೆ.
ಹೌದು sir, thank you sir.
Mister Halge, ಈ ಕ್ಷಣದಿಂದ ನಿಮ್ಮನ್ನ ಗವಿಪುರಂ ಪೊಲೀಸ್ ಸ್ಟೇಷನ್ಗೆ ಸಬ್ ಇನ್ಸ್ಪೆಕ್ಟರ್ ಆಗಿ ಪ್ರಮೋಟ್ ಮಾಡಿದ್ದೀನಿ.
Sir,
All the day, chopping, chopping all the day, chopping, chopping, oh, oh. Pouring, pouring all the day, pouring, pouring all the day, staring, staring all the day, staring, oh. Eating, eating all the day, eating, eating all the day, eating, eating all the day, cutting, cutting onion, cutting, cutting onion, getting tears all the day, getting tears all the day.
James, Coffee ರೆಡಿನಾ?
Yes master. ಎರಡೇ ನಿಮಿಷ, ಬಿಸಿ ಬಿಸಿ ಮಾಡಿ ತಂದ್ಕೊಡ್ತೀನಿ. ಅಲ್ಲಿವರೆಗೂ ಪೇಪರ್ ಓದ್ತಾರೆ.
ಗುರು ಗುರು ಗುರು, ಬಹುಮಾನದ ಹಣನ ಪ್ರಾಂಪ್ಟ್ ಆಗಿ ತಂದಿದ್ದೀನಿ. ನನಗೆ ಎಸ್ ಐ ಆಗಿ ಡಬಲ್ ಪ್ರಮೋಷನ್ ಆಗಿದೆ. ಆದ್ರೆ ಒಂದೇ ಒಂದು ಬ್ಯಾಡ್ ನ್ಯೂಸ್.
Bad news?
ಅದೇ ನೀವು ತಿಮ್ರು ಹಿಡ್ಕೊಟ್ರಿ, ನಾನ್ ಟ್ರಯಲ್ಗೆ ತಗೊಳ್ಳೋದ್ರೊಳಗೆ ಯಾರೋ ಗೊಟ್ಟಕ್ಕೆ ಕನ್ಸ್ಬಿಟ್ಟಿದ್ದಾರೆ.
ಏನ ಲಾಕಪ್ ನಲ್ಲಿ ತಿಮಿರ ಸತ್ತೋದ್ನ? ಸೆಂಟ್ರಿಗಳೆಲ್ಲ ಏನ್ ಮಾಡ್ತಿದ್ರು?
ರಾತ್ರಿ ಹೊತ್ತು ಇದ್ದೋನೊಬ್ಬ, ಜೊತೆಗೆ ಅವನ್ನು ಎಲ್ಲೋ ಕಳಿಸ್ಬಿಟ್ರು. ಈಗ ನನ್ ಕತ್ತಿ ಕಟ್ಟಿದ್ದಾರೆ ಎನ್ಕ್ವೈರಿನ.
ಈ ಕೊಲೆ ಹಿಂದೆ ಯಾವುದೋ ಒಂದು ದೊಡ್ಡ ಕೈನ ಕೈವಾಡ ಇರಬೇಕು.
ಗುಡ್ ಮಾರ್ನಿಂಗ್ ಮಿಸ್ಟರ್ ಕನಿಷ್ಠ ಬಿಲ್ಲೆ.
Shut up! What you mean? ಈ ಗುರು ದಯೆಯಿಂದ ನಾನೀಗ ಬರೀ ಕನಿಷ್ಠ ಬಿಲ್ಲೆ ಅಲ್ಲ, ಎಸ್ ಐ ಸಬ್ ಇನ್ಸ್ಪೆಕ್ಟರ್. ಈ ಸ್ಟೇಷನ್ಗೆ ನಾನು ಹೆಡ್ ಮಾಸ್ಟರ್. ಸಾರಿ ಗುರು. ಗುರು, ಮೊದ್ಲಿದನ್ ತಗೋ, ಇದು ನನ್ನ ಹತ್ರ ಇರಬಾರ್ದು. ನನ್ನ ಕೈಲಿದ್ರೆ ನನ್ನ ಎಡ್ಡೆ ಕರಪ್ಟ್ ಆಗ್ಬಿಡುತ್ತೆ.
ನಿನಗೆ ಎಷ್ಟು ಜನ ಮಕ್ಕಳು?
ಅಯ್ಯೋ, ನಮ್ಮ ರಾಮ ರಾಜ್ಯಕ್ಕೆ ಒಬ್ಬ ರಾಮ ಹೇಗ್ ಬೇಕು, ಸಂಸಾರ ರಾಜ್ಯಕ್ಕೆ ಒಬ್ಳು ಸೀತೆ ಬೇಕೇ ಬೇಕಲ್ವಾ? ಇಷ್ಟು ವರ್ಷ ಆದ್ರೂ.
ಮದುವೆ ಮಾಡ್ಕೊ.
Hi friends, I am ready. ನಾವು ready. Come on.
ನಾನು ರೆಡಿ.
ಏ ಯಮ, ನೀನೆಲ್ಲಿಗ್ ಬರ್ತೀಯೋ?
ನೀನ್ ಎಲ್ಲಿಗೆ ಹೋಗ್ತೀಯೋ ಅಲ್ಲಿಗೆ.
ನಾವು ಪಿಕ್ನಿಕ್ ಹೋಗ್ತೀವಿ.
ನಾನು ಪಿಕ್ನಿಕ್ ಬರ್ತೀನಿ.
ನೀನಾ ಪಿಕ್ನಿಕ್?
ಹ್ಮ್ ಹ್ಮ್
ಬೇಡಪ್ಪ.
ಅಮ್ಮಣ್ಣಿ, ನಾನಿಲ್ದೆ ನೀನೊಬ್ಳೆ ಎಲ್ಲೂ ಹೋಗಕ್ಕಾಗಲ್ಲ, ಗೊತ್ತಾ?
ಅಯ್ಯೋ, ಬರ್ತೀನಿರು, ನಿನಗೆ ಸರಿಯಾಗಿ ಮಾಡಿಸ್ತೀನಿ. ಅಮ್ಮ, ಅಮ್ಮ,
Come on girls, sit down. ಯಾಕೆ ನನ್ ಕಂಡ್ರೆ ಭಯಾನ? ನಾನೇ ನಿಮ್ಮೆಲ್ರಿಗೂ ಬಾಡಿಗಾರ್ಡ್ ಯಮ.
ಹಠ ಮಾಡಬೇಡ ಲೀಲಾ. ಇಷ್ಟು ದೊಡ್ಡ ಬಂಗ್ಲೆಗಿರೋರು ತಾಯಿ ಮಗಳು ನಾವಿಬ್ರೇ. ನಮ್ಮ ಹಿತಕ್ಕೋಸ್ಕರ ಅಂತಾನೆ ನಿಮ್ಮಣ್ಣ ಆ ಯಮನ್ನ ಇಲ್ಲಿ ಬಾಡಿಗಾರ್ಡ್ ಆಗಿ ನೇಮಿಸಿರೋದು.
ಮಾತೆತ್ತಿದ್ರೆ ಅಣ್ಣ ಅಣ್ಣ, ಅಣ್ಣನ್ ಮುಖ ನೋಡಿನೇ ಮೂರ್ ವರ್ಷದ ಮೇಲಾಯ್ತು.
ಹೌದಮ್ಮ, ಮೂರು ವರ್ಷ ಆಯ್ತು. ಅವನ್ ಮಾಡ್ತಿರೋದು ಸಣ್ಣ ಬಿಸ್ನೆಸ್ ಏನಮ್ಮ, ದೊಡ್ಡ ಬಿಸ್ನೆಸ್ಸು. ಶಿಪ್ಪಿಂಗ್ ಕಂಪನಿ ಅಂದ್ರೆ ಮಕ್ಕಳ ಆಟದ ಅಂಗಡಿ ಏನಮ್ಮ. ರಮೇಶ್ ವ್ಯಾಪಾರದ ಬಿಸಿಲಿ ಒಂದು ದಿವಸ ಪ್ಯಾರಿಸ್ಸು, ಒಂದ್ ದಿವಸ ಲಂಡನ್ನು, ಒಂದ್ ದಿವಸ ನ್ಯೂಯಾರ್ಕು, ಹೀಗೆ ಸುತ್ತಾನೇ ಇರ್ತಾನೆ. ಅಂಥ ಗಡ್ಬಿಡಿಲು ನನಗೂ ನಿನಗೂ ತಪ್ಪದೆ ಕಾಗದ ಬರಿತಾನೆ ಇರ್ತಾನೆ, ಹೌದೋ ಅಲ್ವೋ?
ಹ್ಮ್, ಕಾಗ್ದ ಬರೀತಾನೆ, ಆದ್ರೆ ಒಂದ್ರಲ್ಲೂ ಅವನ ಅಡ್ರೆಸ್ ಮಾತ್ರ ಇರಲ್ಲ.
ಅಲ್ಲಮ್ಮ, ನಾವು ಕಾಗದ ಬರೆದು ಅದವನಿಗೆ ಸೇರೋದ್ರೊಳಗೆ ಅವನು ಆ ಊರೇ ಬಿಟ್ಟು ಹೋಗಿರ್ತಾನೆ. ಅದಕ್ಕೇನಮ್ಮ ಅವನ ಅಡ್ರೆಸ್ ಕೊಡಲ್ಲ?
ಹ್ಮ್, ತಂಗಿ ಲೀಲಾ ಅಂತ ಅವ್ನು ಬರ್ಲಿ ಮನೆಗೆ, ಆವಾಗ ಮಾಡ್ತೀನಿ.
ನಿಮ್ಮ ಅಣ್ಣ ಬರ್ಲಿ, ಅವನಿಗೇನ್ ಬೇಕಾದ್ರೂ ಕೇಳಮ್ಮ. ಈಗ ಮಾತ್ರ ಪಿಕ್ನಿಕ್ ಹೋಗುವಾಗ ಆ ಯಮನ್ನ ಜೊತೆಲಿ ಕರ್ಕೊಂಡು ಹೋಗಮ್ಮ. ನಿಮ್ಮ ಅಣ್ಣನ ಮಾತು ಮೀರಿ ನನ್ ಮನಸ್ಸು ನೋಯಿಸ್ಬೇಡಮ್ಮ.
ಕರ್ಕೊಂಡು ಹೋಗ್ತೀನಿ.
ನಲಿದಾಡುವ ಮನಸ್ಸಿದು, ಹೆಣ್ಣು ಗಂಡು ಭೇದವಿಲ್ಲ ಇಲ್ಲಿ ಎಲ್ಲ ಒಂದು, ಹೆಣ್ಣು ಗಂಡು ಭೇದವಿಲ್ಲ ಇಲ್ಲಿ ಎಲ್ಲ ಒಂದು. ಏ ಯಮ, Stop it, I say.
ಯಾಕೆ ನಿಲ್ಸಿದ್ದು?
ಯಮ, ಹೋಗಿ ಹತ್ತು ಎಳ್ನೀರು ಐದು ಅನಾನಸ್ ತಗೊಂಡ್ ಬಾ,
ಕ್ಯಾಶು?
ಆಮೇಲೆ ಕೊಡ್ತೀನಿ.
ನನಗೆ ಐದು ಎಳ್ನೀರು ಬೇಕು.
ಧಾರಾಳವಾಗಿ ನಿನಗೆ ಎಷ್ಟು ಬೇಕೋ ಅಷ್ಟು ಕುಡಿ.
ಹಾ
ಅಪ್ಪ,
ಯೋ, ಹದಿನೈದು ಎಳ್ನೀರು ಕೊಚ್ಕೊಡಯ್ಯ.
ಆಯ್ತು.
ನೀನು ಐದು ಅನಾನಸ್ ಕಟ್ ಮಾಡ್ಕೊಡು. ಮೊದಲು ಕುಡಿಯಕ್ಕೊಂದು ಎಳ್ನೀರು.
don't scream.
ಯೋ, ಇನ್ನೊಂದು ಎಳ್ನೀರು ಕೊಡಯ್ಯ.
ಯಾವನೋ ಶೋಕಿಲಾಲ್ ಮುದಿಯ ತನ್ ಜೀಪ್ಗೆ ಮದ್ವೆ ಗಂಡಿನ ಅಲಂಕಾರ ಮಾಡ್ಕೊಂಡು ಹೋಗ್ತಾ ಇದ್ದಾನೆ.
ಜೀಪ್ ಹೋಗ್ತಾ ಇಲ್ಲ ಕಣೆ, ತೂರಾಡ್ತಾ ಇದೆ. ಒಳಗಡೆ ಅದ್ರ ಯಜಮಾನನು ತೂರಾಡ್ತಾ ಇರ್ಬೇಕು.
ಹೇ, ಅಲ್ ನೋಡ್ರೆ, ಕಿಸ್ ಮೀ not board ಅಂದ್ಮೇಲೆ ನಾನ್ ಕಿಸ್ ಮಾಡ್ಲೇಬೇಕು. Okay friend?
Okay okay.
ಹೋಗಿ ಹೋಗಿ ಬೇಗ.
ಏ, ಆ ಅಲಂಕಾರ ಜೀಪ್ ಓನರು ಮುದಿಯ ಅಲ್ಲ ಕಣೆ, ಟಿಪ್ ಟಾಪ್ ಜೆಂಟ್ಲ್ಮನ್, ಒಳ್ಳೆ ಮ್ಯಾನ್ಲಿ ಕಣೆ.
ಆ ಟಿಪ್ ಟಾಪ್ ಜೆಂಟಲ್ಮ್ಯಾನ್ಗೆ ಈ ತಂಟಲ್ ಮಾರಿ ಆಟನ ಸ್ವಲ್ಪ ತೋರಿಸ್ಬೇಕು. ಆಗ್ಲೇ ನಮ್ ಪಿಕ್ನಿಕ್ಗೆ ಒಂಥರ ಮಜಾ ಬರುತ್ತೆ ಕಣೆ. Come on friends. I am sorry gentleman, may I help you?
ನಿಮ್ಮನ್ನೆಲ್ಲ ನೋಡಿದ್ರೆ ಹೆಲ್ಪ್ ಮಾಡೋರ್ ತರ ಕಾಣಲ್ಲ. ಮಾಡ್ರ ನಮ್ಮಣ್ಣಿಗಳ, ನಿಮ್ಮ ದಾರಿನ ಸರಿಯಾಗಿ ನೋಡ್ಕೊಂಡು ಹೋಗಿ.
I am so sorry sir. ನಮ್ ಕಾರು ನಿಮ್ ಜೀಪಿನ ಕಿಸ್ ಮಿ not board ನೋಡಿ ಕಿಸ್ ಕೊಡ್ಬೇಕು ಅಂತ ಡಿಸೈಡ್ ಮಾಡಿ ಕೊಟ್ಟೇ ಬಿಡ್ತು. ಏನಾದ್ರೂ ಪೆಟ್ಟಾಗಿದ್ಯಾ?
ನಿಮ್ಮ ಕಾರು ಡಿಸೈಡ್ ಮಾಡಿ ಕಿಸ್ ಕೊಟ್ಬಿಡ್ತು. ನನ್ನ ರಥನ ರೋಸ್ ಹಾವು ತರ ನೋಡ್ಕೊತಾ ಇದ್ದೀನಿ. ಏನಾಗಿದೆ ಅಂತ ನೋಡಿ ಆಮೇಲೆ ಫಸ್ಟ್ ಏಡ್ ಕೊಡ್ಬೇಕಾಗತ್ತೆ. ಹಾ ಹ್ಮ್ ಮುತ್ತು ಕೊಡ್ಸ್ಕೊಂಡ್ರ ಬೆನ್ನು ಪಾಲಿಶ್ ಮಾಡಿ ತಳತಳ ಅಂತ ಹೊಳಿತಾ ಇದೆ. ಅಂದಮೇಲೆ ನಿಮ್ ತುಟಿ ಒಡೆದೋಗಿರ್ಬೇಕು. I mean ಮುತ್ತು ಕೊಟ್ಟು ತುಟಿ
ಓ ಮೈ ಗಾಡ್! ಅಯ್ಯಯ್ಯೋ, ಏ ನಮ್ ಗಾಡಿ ಹೆಡ್ಲೈಟ್ಸ್ ಹೊಡೆದೋಗಿದ್ಯಲ್ಲೇ.
ಹೋಗಿದೆಯಲ್ಲ ನನ್ನ ಮುತ್ತಮ್ಮ. I am very sorry. ಪ್ರೀತಿಯಿಂದ ಯಾರಾದ್ರೂ ಏನಾದ್ರೂ ಕೊಟ್ರೆ ಕೊಟ್ಟಿದ್ದಕ್ಕೆ ಡಬಲ್ ಕೊಟ್ಟು ಋಣ ತೀರಿಸ್ಕೊಳ್ಳೋದೆ ನನ್ನ ಹುಟ್ಟುಗುಣ. ಅದೇ ಅಲ್ವಾ ಗಂಡಸ್ತಾನ. ನಾವ್ it's my chance. Bye.
ಏನೇ ಮಾಡೋದು?
Tata. <laughs>
ಯೋ.